ನೋಡಿ, ಇವರು ಗ್ಯಾರಂಟಿನೂ ಸರಿಯಾಗಿ ಅನುಷ್ಠಾನಕ್ಕೆ ತರ್ತಾರೆ. ಗ್ಯಾರಂಟಿಗೆ 58,000 ಕೋಟಿ ಬಡ್ಜೆಟಲ್ಲಿ ಮೀಸಲಿಟ್ಟಿದ್ದೀವಿ ಅಂತ ಹೇಳ್ತಾರೆ. 50,000 ಕೋಟಿ ಮೀಸಲಿಟ್ಟು ಒಂದು ಕಡೆ ಡೆವಲಪ್ಮೆಂಟು ಲ್ಯಾಪ್ಸಸ್ ಹಾಕಿ ರಾಜ್ಯದಲ್ಲಿ PWD ಮಿನಿಸ್ಟರ್ ಯಾರು ಅಂತಲೇ ಗೊತ್ತಿಲ್ಲ. ಗ್ರಾಮೀಣಾಭಿವೃದ್ಧಿ ಸಚಿವರು ಆ ಮನುಷ್ಯ ಮಂತ್ರಿಯಾಗಿ ಮುಂದುವರಿಲಿಕ್ಕೆ ಯೋಗ್ಯತೆಯೇ ಇಲ್ಲ. ಬೆಂಗಳೂರು, ಮೈಸೂರಿನ ಸಾಲುಂಡಿನಲ್ಲಿ ವಿಷ ನೀರು ಕುಡಿದು ಜನ ಸತ್ತಿದ್ದಾರೆ. ಮೊನ್ನೆ ಮಧುಗಿರಿನಲ್ಲಿ ವಿಷ ನೀರು ಕುಡಿದು ಜನ ಸತ್ತಿದ್ದಾರೆ. ಚಿತ್ರದುರ್ಗದಲ್ಲಿ ಕಾವಾಡಿಗರ ಕಾಲೋನಿಯಲ್ಲಿ ವಿಷಪೂರಿತ ನೀರನ್ನು ಕುಡಿದು 9 ಜನ ಸತ್ತಿದ್ದಾರೆ. ಅದು ನೇರವಾಗಿ ಗ್ರಾಮೀಣಾಭಿವೃದ್ಧಿ ಸಚಿವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಇವತ್ತು ಕೇಂದ್ರ ಸರ್ಕಾರ ಹರ್ ಘರ್ ಜಲ್ ಯೋಜನೆ ತರಲಿಲ್ಲ ಅಂದರೆ ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರ ಆಗಿದೆ. ಆದರೆ ಈ ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತು PWD ಮಿನಿಸ್ಟರ್ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಕಾರಣ ಏನಂತೇಳಿ ಅಭಿವೃದ್ಧಿಗೆ ನ್ಯಾಯ ಪೈಸೆ ಹಣ ಬಿಡುಗಡೆ ಮಾಡ್ತಿಲ್ಲ, ಆಡಳಿತ ಪಕ್ಷದ ಶಾಸಕರನ್ನೇ ಅವರ ಅನುದಾನ ಬಿಡುಗಡೆ ಮಾಡ್ತಾಯಿಲ್ಲ ಅನ್ನತಕ್ಕಂಥದ್ದು ಒಂದು ಎಲ್ಲ ಒಂದು ಕಡೆ ಮನಸ್ತಾಪದ ಕೂಗೆದ್ದಿದೆ. ಅವನ್ನೆಲ್ಲ ಮರೆಮಾಚಲಿಕ್ಕೋಸ್ಕರ ಈ ಥರದ ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡಿ ಮೋದಿಯವ್ರ ಮೇಲೆ ಹಾಕ್ತಿದ್ದಾರೆ. ಇದನ್ನು ಅಕ್ಷಮ್ಯ. ಸಿದ್ದರಾಮಯ್ಯನವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು. ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ.
ಸರ್, ನಟ ದರ್ಶನ್ ಒಂದು ಪ್ರಕರಣಕ್ಕೆ ಏನು ಹೇಳ್ತೀರಿ ಸರ್?